ಸರ್, ಈಗ ನೋಡ್ತಾ ಇದ್ದೀವಿ, ಇಡೀ ಒಂದು ಸಮೀಕರಣ ಏನು ಮಾಡಿದ್ರು ಇವರು, ಜಾತಿ ಸಮೀಕರಣ, ಗ್ಯಾರಂಟಿ ಲೆಕ್ಕಾಚಾರ, ಮಹಿಳೆಯರ ಮತಗಳು ಬರುತ್ತೆ, ಅದ್ರ ಜೊತೆಗೆ ಒಕ್ಕಲಿಗರ ಮತಗಳಂತೂ ನಮಗೆ ಬರುತ್ತೆ, ಲಿಂಗಾಯತ ಮತಗಳು ಕೂಡ ನಮ್ಮ ಕಡೆ ತಿರುಗಿಬಿಟ್ಟಿದೆ, ಹೀಗೆ ಅನೇಕ ಲೆಕ್ಕಾಚಾರ ಹಾಕಿತ್ತು ಕಾಂಗ್ರೆಸ್. ಆದರೆ ಕಂಪ್ಲೀಟ್ ಆಗಿ ಮುಗ್ಗರಿಸುತ್ತೆ ಹಳೆ ಮೈಸೂರು ಭಾಗ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಹಿಡಿತ ಸಾಧಿಸುವಲ್ಲಿ ಯಶಸ್ವಿ ಆಗ್ತಾರೆ ಖರ್ಗೆ ಅಂಡ್ ಫ್ಯಾಮಿಲಿ. ಆದರೆ ಅದೇ DK Shivakumar ಅವರು ನಾನು ಮುಂದಿನ ಸಿ ಎಂ ಆಗ್ತೀನಿ ಅಂತ ತಮಗೆ ತಾವೇ ಘೋಷಣೆ ಮಾಡ್ಕೊಳ್ತಾ ಇದ್ದಂತಹ ಸಂದರ್ಭದಲ್ಲಿ ಇದು ಒಂದು ನಿರ್ಣಾಯಕ ಪಾತ್ರ ಆಗಿತ್ತು ಈ election, especially D K Shivakumar ಅವರ ಪಾಲಿಗೆ. ಆದರೆ ಕಂಪ್ಲೀಟ್ ಆಗಿ ಇವರನ್ನ ಜನ, ಅದರಲ್ಲೂ ಒಕ್ಕಲಿಗರು ರಿಜೆಕ್ಟ್ ಮಾಡಿದ್ದಾರೆ ಅನ್ನೋದು ಈ ರಿಸಲ್ಟ್ ಮೂಲಕ ಗೊತ್ತಾಗ್ತಿದೆ. ಏನು ಹೇಳ್ತೀರಿ ಮೊದಲನೇದಾಗಿ?
ಈಗ ಬಂದಿರೋ ಚುನಾವಣೆ ಅಂಕಿಅಂಶಗಳನ್ನು ತಗೊಳ್ಳೋದಾದರೆ ಸ್ಪಷ್ಟವಾಗಿ ಒಕ್ಕಲಿಗರಲ್ಲಿರುವಂಥ ಜಾತ್ಯತೀತ ಧೋರಣೆಯನ್ನು ನಾವು ಎದ್ದು ಕಾಣ್ತೇವೆ.
ಹ್ಮ್
ಅದು ಮೊದಲನೇ ಉದಾಹರಣೆ. ತಮ್ಮದೇ ಜನಾಂಗದ ಅಭ್ಯರ್ಥಿಗಳು ತುಮಕೂರಿನಲ್ಲಿ ಮತ್ತು ಮೈಸೂರಿನಲ್ಲಿ ಇದ್ದರೂ ಕೂಡ ಒಕ್ಕಲಿಗರು ತಮ್ಮ ಜನಾಂಗದ ಅಭ್ಯರ್ಥಿಯನ್ನು ಗೆಲ್ಸಕ್ಕೆ ಹೋಗಿಲ್ಲ.
ಹ್ಮ್
ಬೇರೆ ಜನಾಂಗದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ನಾವು ನಿಜವಾಗಿಯೂ ಜಾತ್ಯತೀತರು ಅನ್ನೋದನ್ನು ತೋರಿಸ್ಕೊಂಡಿದ್ದಾರೆ.
ಓಕೆ.
ಎರಡನೇದು, ಒಕ್ಕಲಿಗರಲ್ಲಿ ಒಕ್ಕಲಿಗ ವ್ಯಕ್ತಿ ಏನಾದರೂ ಒಂದು ತಪ್ಪು ಮಾಡಿದ್ರೆ ಅವನಿಗೆ ಶಿಕ್ಷೆ ಕೊಡದೆ ಬಿಡೋದಿಲ್ಲ, ಖಂಡಿತ ಅವನಿಗೆ ಶಿಕ್ಷೆ ಕೊಡ್ತಾರೆ.
ಹ್ಮ್
ಅದು ಹಾಸನಲ್ಲಿ ಗೊತ್ತಾಗಿದೆ. ಒಬ್ಬ ಒಕ್ಕಲಿಗ ಜನಾಂಗದವನಾಗಿ ಮಾಡಬಾರ್ದ ತಪ್ಪನ್ನು ಕಾನೂನು ಪ್ರಕಾರ ಅದನ್ನು ನಿರ್ಧಾರ ಆಗಬೇಕಾಗಿದೆ. ಮಾಡಿದಂಥ ವ್ಯಕ್ತಿಗೆ ಏನು ಶಿಕ್ಷೆಯನ್ನು ಕೊಡಬೇಕೋ ಆ ಶಿಕ್ಷೆಯನ್ನು ತಾತನ ಮುಖನೂ ನೋಡಿಲ್ಲ, ಚಿಕ್ಕಪ್ಪನ ಮುಖನೂ ನೋಡಿಲ್ಲ, ಯಾರ ಮುಖನೂ ನೋಡಿಲ್ಲ, ಸರಿಯಾಗಿ ಬರೆ ಹಾಕಿದ್ದಾರೆ.
ಹ್ಮ್ ಹ್ಮ್ ಹೌದು.
ಇನ್ನೊಂದು, ಬೆಂಗಳೂರು ಗ್ರಾಮಾಂತರದಲ್ಲಿ ಜನಾಂಗದ ಮಠವನ್ನು ಸ್ವಲ್ಪ ಕೇವಲವಾಗಿ ಕಂಡ್ರು ಡಿ ಕೆ ಶಿವಕುಮಾರು.
ಎಸ್.
ಆ ಸ್ವಾಮೀಜಿಗಳೇನು ಹೋಗಿ ಬಂದವ್ರಿಗೆಲ್ಲ ಬೂದಿ ಕೊಡ್ತಾರೆ ಅಂತ ಹೇಳ್ಬಿಟ್ರು. ಈ ಬೂದಿ ಅನ್ನೋದು ಇದೆಯಲ್ಲ, ಭಾಳ ಕೇವಲವಾದಂಥ ಪದ ಬಳಸ್ಬಿಟ್ರು. ಅದು ಬೂದಿ ಅಲ್ಲ, ಅದು ಭಸ್ಮ ಅಂತ ಕರಿತೀವಿ, ಶಿವನ ಪ್ರಸಾದ ಅಂತ ಕರಿತೀವಿ. ಪ್ರತಿಯೊಬ್ಬ ಒಕ್ಕಲಿಗ ಅಥವಾ ಎಲ್ಲ ಹಿಂದೂಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಎಲ್ಲರೂ ಗೌರವಿಸುವಂಥ ಒಂದು ಸಂಕೇತ ಅದು.
ಹೌದು.
ಹೇಳಿದ್ದಕ್ಕೆ ಒಕ್ಕಲಿಗರು ಸಹಿಸ್ಕೊಂಡಿಲ್ಲ.
ಹ್ಮ್
ಇಲ್ಲ, ಈ ಇದು ಸ್ವಲ್ಪ ದುರಹಂಕಾರದ ಮಾತು ಅಂಥೇಳಿ ಅವ್ರಿಗೂ ಬುದ್ಧಿ ಕಲಿಸಿದ್ರು.
ಹ್ಮ್
ಅಂದರೆ ಜನತಾದಳಕ್ಕೂ ಬುದ್ಧಿ ಕಲಿಸಿದ್ರು, ಕಾಂಗ್ರೆಸ್ಗೂ ಬುದ್ಧಿ ಕಲಿಸಿದ್ರು, ಬಿ ಜೆ ಪಿಗೂ ಬುದ್ಧಿ ಕಲಿಸಿದ್ದಾರೆ. ಇಲ್ಲಿ ನಮಗೆ ಮೇಲ್ನೋಟಕ್ಕೆ ಬಿ ಜೆ ಪಿ ಪರ ವಾಲಿದ್ದಾರೆ ಅಂತ ಗೊತ್ತಾಗುತ್ತೆ. ಕೆಲವರು ವಿಶ್ಲೇಷಣೆ ಮಾಡ್ತಿದ್ದಾರೆ, ಏನಕ್ಕೆ ವಾಲಿದ್ರು?
ಎಸ್. ಜೆ ಡಿ ಎಸ್ ಹೋಗಿದ್ದಕ್ಕೆ.
ಅಲ್ಲಿ ಕೆಲವು ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿರುವಂಥ ಅಭ್ಯರ್ಥಿಗಳನ್ನು ನೋಡಿದ್ರೆ, ವಿಶೇಷವಾಗಿ ಕಾಂಗ್ರೆಸ್ ದಾಖದಂಥ ಕ್ಯಾಂಡಿಡೇಟ್ಗಳು ನೋಡಿದ್ರೆ, ಆ ಒಕ್ಕಲಿಗರು ಯಾರೂ ಕೂಡ ಒಕ್ಕಲಿಗರ ಜೊತೆ ಬೆರೆತಂಥ ವ್ಯಕ್ತಿಗಳಲ್ಲ.
ಹ್ಮ್ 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 ಹ್ಮ್
ಕೆಲವರು ದೇವಲೋಕದಿಂದ ಇಳಿದು ಬಂದಂಥ ಅಭ್ಯರ್ಥಿಗಳು, ಇನ್ನು ಕೆಲವರು ಒಕ್ಕಲಿಗರ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋ ಅಂಥವ್ರು. ಇವನ್ನೆಲ್ಲ ನಿಲ್ಲಿಸ್ಬಿಟ್ಟು ನೀವು ನಮ್ಗೆ ಓಟ್ ಹಾಕಿ ನಮ್ಗೆ ಓಟ್ ಹಾಕಿ ಅಂದರೆ ಯಾರಾಗ್ತಾರೆ ಜನ?
ನಿಜ ನಿಜ.
ಜನಗಳ ಜೊತೆ ಬೆರಿಬೇಕು. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಎಷ್ಟೇ ವಿದ್ಯಾವಂತ ಆಗಿರಲಿ, ಏನೇ ಬುದ್ಧಿವಂತ ಆಗಿರಲಿ, ಅವನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇ ಕೆಲಸ ಮಾಡಿರಲಿ, ವಿದೇಶದ ವಿಶ್ವವಿದ್ಯಾಲಯಗಳಲ್ಲಿ ಓದಿರಲಿ, ಒಕ್ಕಲಿಗ ಅಲ್ಟಿಮೇಟ್ಲಿ ಕೇಳೋದೇನೋ, ನನ್ನ ಸಮಸ್ಯೆಗೆ ನೀನು ಸ್ಪಂದನೆ ಮಾಡಿದ್ದೀಯಾ?
ಹ್ಮ್ ಹ್ಮ್ ಹ್ಮ್
ಈಗ ಒಕ್ಕಲಿಗರು ಎರಡು ಪ್ರಮುಖ ಮೂರು ಪ್ರಮುಖವಾದಂಥ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ.
ಹ್ಮ್
ಒಂದು, ಅವರು ಬೆಳೆದಂಥ ಬೆಳೆಗೆ ಸರಿಯಾದಂಥ ಬೆಲೆ ಇಲ್ಲ.
ಹೌದು.
ಎರಡನೇದು, ಜಾತಿ ಸಮೀಕ್ಷೆಯ ಹೆಸರಿನಲ್ಲಿ ಅವ್ರ ಮೇಲೆ ಶೋಷಣೆ ಆಗಿದೆ. ಮೂರನೇದು ಭಾಳ ಮುಖ್ಯವಾದದ್ದು, ಯಾರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಕಾಂಗ್ರೆಸ್ ಪಕ್ಷ ಹೇಳುತ್ತಲ್ಲ, ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಉಚಿತ ಭಾಗ್ಯಗಳನ್ನು ಕೊಟ್ಟಿದ್ದೀವಿ ಅಂತೇಳಿ, ಅದರಿಂದ ಒಕ್ಕಲಿಗರಿಗೆ ಎಷ್ಟು ಲಾಭ ಆಗಿದೆ ಅಂತ ಯಾರಾದರೂ ಸಂಶೋಧನೆ ಮಾಡಿದಾರಾ?
ನಿಜ.
ಅದನ್ನು ಯಾರಾದರೂ ವಿವರವಾಗಿ ತಿಳ್ಕೊಂಡಿದ್ದಾರಾ? ಈಗ ಸರ್ಕಾರದಿಂದ ಸೌಲಭ್ಯಗಳು ಬರ್ತಾ ಇದೆ, ಅದ್ರ ಬಗ್ಗೆ ಏನು ಚಕಾರ ಇಲ್ಲ. ಆದರೆ ಒಕ್ಕಲಿಗರಿಗೆ ಎಷ್ಟು ರೀಚ್ ಆಗ್ತಾ ಇದೆ, ಅದರಿಂದ ಅವರು ಎಷ್ಟು ಲಾಭವನ್ನು ಪಡ್ಕೊಂಡಿದ್ದಾರೆ, ಇದ್ರ ಬಗ್ಗೆನೂ ಚಿಂತನೆ ಮಾಡಬೇಕು. ಸೊ ಹೀಗೆ ಹಲವಾರು ವಿಷಯಗಳು ಒಕ್ಕಲಿಗರ ಬಗ್ಗೆ ನಾಯಕತ್ವ ಅನ್ನೋದು ಎಲ್ಲೂ ಕಾಣ್ತಾ ಇಲ್ಲ.
ಎಸ್ ಎಸ್
ಈ ಸಮಸ್ಯೆಗೆ ಪರಿಹಾರವನ್ನು ಇವ್ರು ಯಾರೂ ಕೊಡ್ತಾ ಇಲ್ಲ.
ಓಕೆ, ಮಾತಾಡ್ತೀನಿ ಚಂಬಿಪುರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.